Hi friends, welcome to Sukshitha's lifestyle YouTube channel. ಏನಪ್ಪ ಇವತ್ತು ಇಷ್ಟು ಕತ್ಲಲ್ಲಿ ಎಲ್ಲಿಗೋ ಹೋಗ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಒನ್ ಡೇ ಪಿಕ್ನಿಕ್ ಥರ ನಿಮಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನು ಕೊಡೋಣ ಅಂತ ಟ್ರಿಪ್ ಥರ ಹೊರಟಿದ್ದೀವಿ. ಸೊ ಮೊದಲಿಗೆ ಬಜರಂಗಿಗೆ ಒಂದು ನಮಸ್ಕಾರ ಹಾಕಿ ಅಲ್ಲಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ದೇವ್ರಿಗೆ ಒಂದು ಈಡ್ಗಾಯಿ ಹಾಕಿ ಅಲ್ಲಿಂದ ಹೊರಟ್ವಿ. ಸೊ ನಾವು ಮೊದಲು ರೀಚ್ ಆಗಿದ್ದು yediyur ಗೆ. ಸೊ ಎಲ್ಲರೂ ಟಿಟಿಯಿಂದ ಇಳ್ಕೊಳ್ತಿದ್ದಾರೆ. ಸೊ ಇದೇ ನೋಡಿ yediyur ದೇವಸ್ಥಾನದ್ದು ಗೋಪುರ. ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ಅಂತ ನೀರು ತಗೊಂಡು ಹೋಗ್ತಾ ಇದ್ದಾರೆ. ಸೊ ಫೈನಲಿ yediyur ಸಿದ್ಧಲಿಂಗೇಶ್ವರದ್ದು ದರ್ಶನ ಕೂಡ ಚೆನ್ನಾಗೇ ಆಯಿತು. ಇನ್ನು ಗೋಪುರದ ಮುಂದೆ ಫೋಟೋ ಸೆಷನ್ ಇಲ್ಲ ಅಂದರೆ ಆಗತ್ತಾ? ಸೊ ಎಲ್ಲರೂ ಪೋಸ್ ಕೊಟ್ಟಿದ್ರು. ಸೊ ನೆಕ್ಸ್ಟ್ ನಾವು ಅಲ್ಲಿಂದ ಬಿದ್ನೆಗೆರೆ ದೇವಸ್ಥಾನಕ್ಕೆ ಹೋದ್ವಿ, ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ. ಸೊ ಇದೇ ದೇವಸ್ಥಾನ. ಸೊ ಇದೇ ಸ್ಟ್ಯಾಚ್ಯೂ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಆನೆ ನೋಡ್ತಿದ್ದಂಗೆ ಗಾಬರಿ ಆಯಿತು, ರಿಯಲ್ ಆನೆನೇ ಬಂದ್ಬಿಡ್ತೇನೋ ಅನ್ನೋಷ್ಟು ಗಾಬರಿ ಆಯಿತು. ಸೊ ಇದೇ ಮೇನ್ ಎಂಟ್ರೆನ್ಸ್ ದೇವಸ್ಥಾನದ್ದು. ಒಳಗಡೆ ಶನೀಶ್ವರ ಸ್ವಾಮಿ ದೇವಾಲಯ ಇದೆ. ಸೊ ದರ್ಶನ ಕೂಡ ಚೆನ್ನಾಗೇ ಆಯಿತು. ಈ ಸ್ಟ್ಯಾಚ್ಯೂದು ಹೈಟ್ ಬಂದ್ಬಿಟ್ಟು 161 ಅಡಿ ಇದೆ. ತುಂಬಾ ಹೈಟ್ ಇದೆ. ಮೇಲ್ಗಡೆ ಹೋಗಿ ಕೂಡ ನಾವು ಪಾದಸ್ಪರ್ಶ ಕೂಡ ಮಾಡ್ಬೋದು. ಸೊ ಇದು ಮೇನ್ ಸ್ಟ್ಯಾಚ್ಯೂ. ಸೊ ನೆಕ್ಸ್ಟ್ ನಾವು ಅಲ್ಲಿಂದ ಹೊರಟಿದ್ದು Gowdgere chamundeshwari ದೇವಾಲಯಕ್ಕೆ. ಸೊ ಇಲ್ಲಿ ಎಲ್ಲರೂ ಹರಕೆ ಹೊತ್ಕೊಂಡು ಒಂದು ಬ್ಯಾಗಿಗೆ ಕಾಯಿನ ಕಟ್ಟಿ ಅಲ್ಲಿ ಕಟ್ಟೋ ಪದ್ಧತಿನ ಅನುಸರಿಸ್ಕೊಂಡು ಬಂದಿದ್ದಾರೆ. ಸೊ ತಮ್ಮ ಹರಕೆಗಳು ಏನಿದೆಯೋ ಅದು ಈಡೇರುತ್ತೆ ಅನ್ನೋ ಪ್ರತೀತಿ ಇದೆ. ಸೊ ಇದೇ ಚಾಮುಂಡೇಶ್ವರಿ ದೇವಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ತಾಮ್ರದಿಂದ ಮಾಡಲ್ಪಟ್ಟಿದೆ. ಸೊ ಅಲ್ಲೂ ಕೂಡ ಫೋಟೋ ತೆಗೆಸ್ಕೊಂಡು ಹೊರಟ್ವಿ. ಮತ್ತು ಇಲ್ಲಿ ಬಸವ ಕೂಡ ಇದೆ. ನಾವು ಏನು ಅಂದ್ಕೊಳ್ತೀವೋ ಅದನ್ನು ಅಂದ್ಕೊಂಡು ನಾವು ಕೈ ಇಟ್ಟರೆ ಅದು ಈಡೇರೋ ಥರ ಇದ್ದರೆ ಕೈ ಮೇಲೆ ಅದ್ರದ್ದು ಪಾದನ ಇಡುತ್ತೆ. ಸೊ ಪ್ರಸಾದ ಕೂಡ ಸಿಕ್ತು.
ಸೊ ಇಲ್ಲಿ ನೋಡಿ, ಅನ್ನ ಚೆಲ್ಲಲು ನಿಮಿಷ ಸಾಕು, ಕಾಳು ಬೆಳೆಯಲು ವರುಷ ಬೇಕು. ಚೆಲ್ಲದಿರಿ ಅನ್ನ, ಹಸಿದವರಿಗೆ ಅದೇ ಚಿನ್ನ. ಸೊ ಯಾರೂ ಅನ್ನನ ವೇಸ್ಟ್ ಮಾಡಬೇಡಿ. ಸೊ ನಾವು ನೆಕ್ಸ್ಟ್ ಎಂಟರ್ ಆಗಿದ್ದೇನೆ janapada loka ಅಂತ. ಸೊ ಇದಂತೂ ಒಂಥರ ಬ್ಯೂಟಿಫುಲ್ ಜಗತ್ತು ಅಂತಲೇ ಹೇಳ್ಬೋದು. ಇದು bangalore mysore ಹೈವೇನಲ್ಲಿ ಮಧ್ಯದಲ್ಲಿ ಸಿಗುತ್ತೆ. ಸೊ bangalore ಇಂದ 50 ಕಿಲೋಮೀಟರ್ಸ್ ಆಗುತ್ತೆ, ಮೈಸೂರಿಂದ 90 ಕಿಲೋಮೀಟರ್ಸ್ ಆಗುತ್ತೆ. ಸೊ ಅಡಲ್ಟ್ಸ್ಗೆ 100 ರುಪೀಸ್ ಇರುತ್ತೆ ಚಾರ್ಜಸ್ಸು, ಎಂಟ್ರಿ ಫೀಸ್. ಸೊ ಮಕ್ಕಳಿಗೆ 50 ರುಪೀಸ್ ಇರುತ್ತೆ. ಸೊ ಎಂಟ್ರೆನ್ಸಲ್ಲಿ ಸೂರ್ಯದೇವಂದು ಮುಖವಾಡ ಇದೆ ಮತ್ತು ಕಹಳೆಗಳಿಟ್ಟಿದ್ದಾರೆ. ಸೊ ಈ ಥರ ಇತ್ತು. ಯಕ್ಷಗಾನ ಮತ್ತು ವೀರ್ಗಾಸೆ, ಸೊ ಕಣಿ ಹೇಳೋಳು ಮತ್ತು ಡೊಳ್ಳು ಕುಣಿತ, ಈ ಥರ ಸ್ಟ್ಯಾಚುಗಳನ್ನೆಲ್ಲ ಸ್ಟಾರ್ಟಿಂಗಲ್ಲೇ ಇಟ್ಟಿದ್ದಾರೆ. ಸೊ ಇವೆಲ್ಲ ಕೂಡ ಒಂದು ಗ್ರ್ಯಾಂಡ್ welcome ಮಾಡೋ ಥರನೇ ಅನ್ನಿಸ್ತು. ಸೊ ನಾವು ನೆಕ್ಸ್ಟ್ ಹೋಗಿದ್ದು ಮ್ಯೂಸಿಯಂ ಒಳಗಡೆ. ಸೊ ಇಲ್ಲಿ ಪುರಾತನವಾದ ವಸ್ತುಗಳೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಕಳಿಗೆ ಹಳೆ ಕಾಲದ ಜೀವನ ಶೈಲಿ ಯಾವ ಥರ ಇದೆ ಅಂತ ಎಜುಕೇಟ್ ಮಾಡಲಿಕ್ಕೆ ಒಂದು ಒಳ್ಳೆ ಸ್ಥಳ ಅಂತಲೇ ಹೇಳ್ಬೋದು. ಸೊ ಜಾನಪದ ಲೋಕಕ್ಕೆ ಬಂದು ಒಂದು janapada haadu ಕೇಳದೆ ಇದ್ದರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ಸೊ ನಮಗೋಸ್ಕರ ಒಂದು ಜಾನಪದ ಹಾಡನ್ನು ಕೂಡ ಇವರು ತುಂಬಾ ಚೆನ್ನಾಗಿ ಹಾಡಿದ್ರು.
ಚೆಲ್ಲಿತು ನಿನ ಪರುಸೆ ಚೆಲ್ಲಾಟಗಾರ ಮಾದೇವ ಬಾಳ ಬಾಗಿದವೋ ಚೆಲ್ಲಾಟಗಾರ ಮಾದೇವ.
ಮತ್ತು ಅಲ್ಲಿ ಮೇಲೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ಸೊ ಅದಕ್ಕೆ ಫೋನ್ ಮಾಡಿರಬೇಕಾದ್ರೆ ನೀವು ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಅವ್ರನ್ನ ವಿಚಾರಿಸ್ಕೊಳ್ಬೋದು. ಸೊ ತಿಂಗಳಲ್ಲಿ 4 ಸ್ಯಾಟರ್ಡೇಸ್ ಇರುತ್ತೆ. ಅದರಲ್ಲಿ ಯಾವುದಾದ್ರೂ ಒಂದು ಸ್ಯಾಟರ್ಡೇ ಯಾವುದಾದ್ರೂ ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಅವರು ಏರ್ಪಾಡು ಮಾಡ್ಕೊಂಡಿರ್ತಾರೆ. ಸೊ ಅದನ್ನು ವಿಚಾರಿಸ್ಕೊಳ್ಳಿಕ್ಕೆ ನೀವು ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಮೊದಲೇ ವಿಚಾರಿಸ್ಕೊಂಡು ಆ ದಿನ ಹೋದರೆ ನಿಮಗೆ ಬ್ರೇಕ್ಫಾಸ್ಟ್, ಲಂಚ್ ಆ ಥರ ಫೆಸಿಲಿಟೀಸ್ ಕೂಡ ಇರುತ್ತೆ. ಸೊ ಮಕ್ಕಳಿಗೆ ಟಿವಿನ ನೋಡಿ ಮೊಬೈಲ್ ಕೊಟ್ಟು ಅದಕ್ಕಿಂತ ಲೈಕ್ ಆ ಥರ ಎಂಟರ್ಟೈನ್ ಮಾಡೋದಕ್ಕಿಂತ ಈ ಥರ ಪ್ಲೇಸಸ್ಗೆ ಕರ್ಕೊಂಡೋಗಿ ನಮ್ಮದು ಪುರಾತನ ಜೀವನ ಶೈಲಿ ಯಾವ ಥರ ಇತ್ತು ಅಂತ ಚೆನ್ನಾಗಿ ಹೇಳ್ಕೊಡ್ಬೋದು. ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಕೂಡ.
ಹೆಣ್ಣು ಮಕ್ಕಳಿಗೆ ಸವಲಾಸೆ ಬಾಳ ಬಾಗಿದವೋ, ಎಳಗಾರ ಎತ್ತಲ್ಲ ದಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ ಬಾಳ ಬಾಗಿದವೋ, ಮನೆಗೆ ಬಂದಳಿಯ ಮಗನಲ್ಲ ಬಾಳ ಬಾಗಿದವೋ, ತಿಂಗಳು ಮುಳುಗಿದವೋ ರಂಗಾಲ ಬೆಳಗಿದವೋ.
ಸೊ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು ಅಲ್ವಾ? Thank you sir. So ನಾವು ಮತ್ತೆ ಇನ್ನೊಂದು ಮ್ಯೂಸಿಯಂಗೆ ಹೋದ್ವಿ. ಅಲ್ಲಿ ಹಿಂದಿನ ಶೈಲಿಯಲ್ಲಿ ಯಾವ ಥರ ಉಡುಪುಗಳನ್ನ ಹಾಕೊಳ್ತಾ ಇದ್ರು, ಮತ್ತು ಯಾವ ಥರ ಹಬ್ಬಗಳನ್ನ ಆಚರಿಸ್ತಾ ಇದ್ರು, ಮತ್ತು ಯಾವ ಥರ ಉಡುಪುಗಳನ್ನ ಹಾಕೊಳ್ತಾ ಇದ್ರು ಅದನ್ನೆಲ್ಲ ತೋರಿಸಿದ್ದಾರೆ. ಅಲ್ಲಿ ಫೋಟೋದಲ್ಲಿ ಕಾಣಿಸ್ತಿದಾರಲ್ಲ, ಅವರೇ ನಾಗೇಗೌಡರು ಅಂತ. ಸೊ ಜಾನಪದ ಲೋಕನ ಸ್ಥಾಪನೆ ಮಾಡಿದ್ದು ಅವರೇ. ಸೊ ನೋಡಿ, ಈ ಥರ ಪುರಾತನ ಕಾಲದ್ದು ವಸ್ತುಗಳನ್ನೆಲ್ಲ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ನೀವು ಒಂದು ವಿಸಿಟ್ ಹಾಕಲೇಬೇಕು ಅಂತ ಎಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ. ಇದು ಚರ್ಮದಿಂದ ಮಾಡಿರೋ ಸಾಧನಗಳು. ಇದು ತಾಳ ಹಾಕಲಿಕ್ಕೆ ಬಳಸ್ತಾ ಇದ್ರು. ಮತ್ತು ಇದು ತಂಬೂರಿ ಮತ್ತು ವಾದ್ಯಗಳು. ಸೊ ಇದು ಕೂಡ ಒಂದು ಚರ್ಮದಿಂದ ಮಾಡಿರೋ ಒಂದು ಇನ್ಸ್ಟ್ರೂಮೆಂಟ್ ಅಂತಲೇ ಹೇಳ್ಬೋದು. ಸೊ ದೂರದಲ್ಲೆಲ್ಲ ದೂರದಿಂದ ಬಾರಿಸಿದ್ರೂ ಕೇಳಿಸುವಂಥ ಒಂದು ಸಾಧನ ಅಂತಲೇ ಹೇಳ್ಬೋದು. ಸೊ ಮೊದಲೆಲ್ಲ ಮೊಬೈಲ್ ಫೋನ್ಸ್ ಇರಲಿಲ್ವಲ್ಲ, ಇದನ್ನು ಯೂಸ್ ಮಾಡ್ತಿದ್ರು. ಗ್ರೀನರಿ ಕೂಡ ತುಂಬಾ ಚೆನ್ನಾಗಿತ್ತು. ಮಳೆ ಬಂದಿದ್ದಕ್ಕೂ ಅದಕ್ಕೂ ಫುಲ್ಲು ಗ್ರೀನರಿ ಇತ್ತು. ನೆಕ್ಸ್ಟ್ ನಾವು ವಿಸಿಟ್ ಮಾಡಿದ್ದು ಶಿಲ್ಪಮಾಳ, ಅಂದರೆ ಕಲ್ಲಿನಿಂದ ಕೆತ್ತನೆ ಮಾಡಿರುವಂತಹ ದೇವ್ರುಗಳನ್ನ ಸ್ಥಾಪನೆ ಮಾಡಿದರು ಅಲ್ಲಿ. ಸೊ ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನೋಡಿ, ಈ ಥರ ಇತ್ತು.
ಸೊ ಅಲ್ಲೇ ಒಂದು ಶಿವನ ದೇವಸ್ಥಾನ ಕೂಡ ಇದೆ. ಇದು ಪುರಾತನ ಕಾಲದ್ದು ರಥ. ಇದ್ರ ಮೇಲೆ ಕನ್ನಡದಲ್ಲಿ ಮತ್ತು ತಮಿಳ್ನಲ್ಲಿ ಏನೋ ಬರೆದಿದ್ರು. ಸೊ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಇಲ್ಲ ಅಂದರೆ ಬೇಜಾರು ಮಾಡ್ಕೋತಾರಲ್ವಾ, ಸೊ ಅದಕ್ಕೆ ಸಣ್ಣದಾಗಿ ಒಂದು ಪ್ಲೇ ಗ್ರೌಂಡ್ ಕೂಡ ಇತ್ತು. ಸೊ ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡಿ ಎಂಜಾಯ್ ಕೂಡ ಮಾಡಿದ್ರು. ಸೊ ಒಂದು ಹಾಫ್ ಡೇ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ the best place ಅಂತಲೇ ಹೇಳ್ಬೋದು. ಸೊ ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡಿದ್ರು. ಸೊ ಇದು ಪೂಜೆ ಕುಣಿತ ಅಂತ. ಸೊ ಇದು ರಾವಣಂದು ಸ್ಟ್ಯಾಚ್ಯೂ. ಇದು ಲಂಬಾಣಗಿತ್ತಿ, ಇದು ಕುದುರೆ. ನೆಕ್ಸ್ಟು ಇದು ಸ್ಟ್ರಿಂಗ್ ಪೊಪೆಟ್ಸ್ ಅಂತ ಹೇಳ್ತಾರೆ. ಇದು ಯಕ್ಷಗಾನದ್ದು ವಿಧ ವಿಧವಾದದ್ದು. ಸೊ ಇದು ಹೊಲ ಉಳ್ಳಕ್ಕೆ ಹಸುಗಳನ್ನ ಯೂಸ್ ಮಾಡ್ತಾ ಇದ್ದಿದ್ದು. ನಾವು ನೆಕ್ಸ್ಟ್ ಹೋಗಿದ್ದು ಟ್ರೈಬಲ್ ವಿಲೇಜ್ ಗಿರಿಜನ ಲೋಕಕ್ಕೆ. ಸೊ ಅದರಲ್ಲಿ ಎತ್ತಿನ ಗಾಡಿ ಇತ್ತು. ಮತ್ತು ಇದು ಬೆಂಗಳೂರಲ್ಲಿ ಕರ್ಗ ಮಾಡ್ತಾರಲ್ಲ, ಆ ಥರದ್ದು ಒಂದು ಸ್ಟ್ಯಾಚ್ಯೂ. ಸೊ ಇದು ಆನೆ ಜೊತೆ ಮಾವುತ ಇರೋದು. ಸೊ ಯಾವ ಥರ ಎಲ್ಲ ಜೀವನ ಶೈಲಿ ಇತ್ತು ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನೀವು ಟೈಮ್ ಮಾಡಿಕೊಂಡು ಹೋಗಿ ಅಲ್ಲಿಗೆ. ಸೊ ಖಾರ ಎಲ್ಲ ಯಾವ ಥರ ರುಬ್ತಾ ಇದ್ರು, ಸೊ ಮಕ್ಕಳನ್ನ ಯಾವ ಥರ ಆಡಿಸ್ತಾ ಇದ್ದಾರೆ. ಸೊ ಇದು ರಾಗಿ ಬೀಸೋ ಕಲ್ಲು ಅಂತ ಹೇಳ್ತಾರೆ. ಮತ್ತು ಮನೆಗಳು ಕೂಡ ಎಷ್ಟು ಮಳೆ ಬಂದರೂ ಕೂಡ ಅದು ತಡೆಯೋ ಕೆಪಾಸಿಟಿ ಇರ್ತಾಯಿತ್ತು, ಆ ಥರ ಮನೆಗಳಿರ್ತಾಯಿದ್ವು. ಮತ್ತು ಆ ಮನೆಗಳ ಮೇಲೆ ಹಸೆ ಕೂಡ ಬರೆದಿರ್ತಾ ಇರ್ತಾಯಿದ್ರು. ಈಗ ನಾವು ನೆಲದ ಮೇಲೆ ಯಾವ ಥರ ಹಸೆ ಬರೆದಿರ್ತಾರಲ್ಲ, ಆ ಥರ ಮನೆಗಳ ಮೇಲೆ ಹಸೆ ಚಿತ್ರ ಬಿಡಿಸ್ತಾಯಿದ್ರು. ಸೊ ಹಾಲು ಕರೀತಿದ್ದಾರೆ. ಸೊ ಈ ಥರ ಇರ್ತಾಯಿತ್ತು ಮನೆಗಳೆಲ್ಲ. ಸೊ ಇದು ಜಾನಪದ ಲೋಕದ್ದು ಒಂದು ಝಲಕ್ ಅಂತಲೇ ಹೇಳ್ಬೋದು.
ಸೊ ಕೋಳಿಗಳನ್ನ ಸಾಕ್ತಾಯಿದ್ರು, ಮೇಕೆಗಳನ್ನ ಸಾಕ್ತಾಯಿದ್ರು. ಸೊ ಇದು ಬಂದ್ಬಿಟ್ಟು HL ನಾಗೇಗೌಡರು ಮಹಾದ್ವಾರ ಅಂತಲೇ ಹೇಳ್ಬೋದು. ಇದು ಬಯಲು ರಂಗಮಂದಿರ. ಸೊ ಇಲ್ಲಿ ವಾರಕ್ಕೆ ಒಂದ್ಸಲಿ ಏನಾದರೂ ನಾಟಕಗಳನ್ನ ಮಾಡ್ತಾ ಇರ್ತಾರೆ. ಸೊ ನಾವು ನೆಕ್ಸ್ಟ್ ರೀಚ್ ಆಗಿದ್ದು srirangapatna. ಸೊ ಅಲ್ಲಿ ನಿಮಿಷಾಂಬ ಟೆಂಪಲ್ನ ನೋಡಿಕೊಂಡು ಮನೆಗೆ ಬಂದ್ವಿ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ನನಗೆ ಸಪೋರ್ಟ್ ಮಾಡಿ. ಆ ದೇವರ ಆಶೀರ್ವಾದ ಎಲ್ರಿಗೂ ಇರಲಿ. Thank you so much.